ಅವ್ವ ಎಲ್ಲಿಗೆ ಹೋದ್ಲ? ಆಗ್ಲಿಂದ ಕರಿತಾವ್ನಿ. ಅವ್ವ ಅವ್ವ ಅವ್ವ. ಏ ಥೂ, ಅವ್ವನು ಕಾಣ್ತಿಲ್ಲ, ಮಗಿನೂ ಎಲ್ಲಿಗೆ ಎತ್ಕೊ ಹೋದ್ಲ ಕಣೆ. ಅತ್ತೆ ಇಟ್ಟಿಲಿದ್ದು ಏನೋ ಕಣೆ, ಈಗ ಬೇರೆ ಯಾರಿಗೆ ಅತ್ತೆ ಇಟ್ಟಿಗೆ ಬೇರೆ ಹೋಗೋರು ಈಗ. ಅವ್ವ ಅವ್ವ, ಇಲ್ಲಿ ನೋಡಿದ್ರೆ ಅದಕ್ಕೆ ಅವರು ಇಲ್ಲ, ಎಲ್ಲಿಗೆ ಹೋದ್ರು ಒಬ್ರು ಕಾಣ್ತಿಲ್ವಲ್ಲ ಅಟ್ಟಿಲಿ.
ಅದೇ ಯಾಕೆ ಬರತ್ತೆ ಹಚ್ಕೋತಾ ಇದ್ದಿ? ಏನಾಯ್ತು?
ಏ ಆಗ್ಲಿಂದ ಕರಿತಾನೆ, ಎಲ್ಲಿಗೆ ಹೋಗಿದವ ನೀನು? ಆಗ್ಲಿಂದ ಅವ್ವ ಅವ್ವ ಅಂತ ಹರ್ಚ್ಕೊತಾವ್ನಿ, ನೀನ್ ನೋಡ್ರೆ ತಗೋ ಬರ್ಬೇಡ ನೀನು.
ಏ ಅದೇ ಪರತಿ ಏನಾಯ್ತು?
ಏ ಊರ್ಗ್ ಹೋಯ್ತೀನಿ.
ಏನ ಊರ್ಗೋದಿ? ಇನ್ನೊಂದು 15 ದಿವಸ ತಿಂಗಳು ಇರ್ತೀನಿ ಅಂದ್ಬಿಟ್ಟವಳು ಏನೋ ಗಳಿಗೊಂಥರ ಜ್ಞಾನ ಆಗಿದ್ದದ ನಿನ್ಗೆ? ಗಳಿಗೊಂಥರ ಜ್ಞಾನ, ಗಳಿಗೊಂಥರ ಇವಳ್ದು. ಏನ್ ಪರತಿ ನಿಂದು? ಈಗಿದ್ದಾಗ ನೀನು ಅನ್ಗಳಿಗಿರಕ್ಕಿಲ್ವಲ್ಲ ನೀನು? ವಾತರ ತಾನೇ ಒಯ್ಕಿಲ್ಲ ಕಣವ, ಇನ್ನೊಂದು ತಿಂಗಳು ಗಂಟೆ ಇಲ್ಲೇ ಇರ್ತೀನಿ, ಸಿಕ್ಕಿದ್ದೆ ಚಾನ್ಸು, ನವೀನನುವೆ ಆರಾಮಾಗಿ ಉಳ್ಕೋ, ಇನ್ನೊಂದು 2 ದಿವಸ ಬರ್ತೀನಿ ನೋಡ್ಕೊ ಹೋಯ್ತೀನಿ ಅಂದ ಅಂತ ಅಂತ ಅಂದೆ. ಈಗ ನೋಡಿದ್ರೆ ನೀನು ಹಿಂಗಂತ ಕೂತಿದ್ದಿ. ಏನಾಗಿದೆ ಅದು ನಿನ್ಗೆ? ಏನ್ ಮಾಡಕ್ ಹೋದಿ? ಇರು ಹೋಗುವಂತೆ. ಅಲ್ಲೇನೋ ನಿಮ್ಮ ಅತ್ತೆ ಏನೋ ಮಾಡ್ಕೊತಾಳಂತೆ ಕೆಲ್ಸವ. ಏನೋ ಏನೂ ಇಲ್ಲ ಮನೇಲಿ, ಮಗಿನ ಕರ್ಕೊಂಡು ಆರಾಮಾಗಿರತ್ತಾನೆ. ನಿನ್ನ ಗಂಡನಿಗೇನೋ ನಿಮ್ಮ ಅವ್ವ ಮಾಡಾಕ್ತಾಳೆ ಕತ್ತೆ, ನಿಮ್ಮ ಅತ್ತೆ ಮಾಡಾಕ್ತಾಳೆ ರವ್ವ. ತಲೆ ಕೆಡ್ಸ್ಕೊಬೇಡ, ಸುಮ್ಮನೆ ಇರತ್ತಳೆ ನೀನು. ಸಂಜೆ ಗಂಟ ಹೋಯ್ತೀನಿ ಹೋಯ್ತೀನಿ ಅಂತವ.
ಅಯ್ಯೋ ಅವ್ವ ಸುಮ್ಮನಿರು. ಅದೇ ನಮ್ಮ ಅತ್ತೆ ಯಾಕೋ ಕಣೆ, ಅವ್ರ ತಮ್ಮನ ಮಗಳಿಲ್ವಾ, ಅವಳನ್ನ ಕರ್ಕೊಬಂದು ಮನೇಲಿ ಇಸ್ಕೊ ಕೂತಾವಳೆ.
ಏನೋ ತಮ್ಮನ ಮಗಳನ್ನ ಇಸ್ಕೊಂಡು ಇಸ್ಕೊತಾಳೆ ಕತ್ತಾಕೋ.
ನಿನಗೂ ಬುದ್ಧಿ ಇಲ್ಲ, ದಡ್ ದಡ್ಡಿ ಹಂಗೆ ಆಡ್ತಿದ್ದೀನಿ ನೀನು. ಹೋಗೋಗು ಮಾಡೋ ಕೆಲಸ ಇದ್ರೆ ಮಾಡು, ನಿಂಗೆ ಗೊತ್ತಾಯ್ತಿಲ್ಲ ಕತೆ. ನಮ್ಮ ಅತ್ತೆ ಏನು ಕಾರಣ ಇಲ್ದಾನೆ ಏನು ಮಾಡಕ್ಕಿಲ್ಲ, ಏನೋ ಅವಳು ದೊಡ್ಡದಾಗೆ ಪ್ಲಾನ್ ಹಾಕೊಂಡವಳೆ. ಆಗಲೇ ಫೋನ್ ಮಾಡಿದೆ ನವೀನನ್ ಫೋನ್ಗೆ, ನವೀನ ಮರ್ತ್ಕೊಂಡು ಒಟ್ಟಿಲೆ ಫೋನ್ ಮಾಡ್ಬಿಟ್ಟು ಹೊಂಟೋಗಿದ್ನ. ಅದಕ್ಕೆ ಫೋನ್ ಮಾಡಿದೆ, ಫೋನೇ ತೆಗಿತಿಲ್ಲ. ಸಂಜೆ ಮಾಡಿದೆ, ಹೆಚ್ಚಾಗಿ ಮಾಡಿದೆ, ನಗಿ ತೆಗಿತಾ ಇಲ್ವಲ್ಲ ನವೀನ ಅಂತವ. ನನಗಂತ ತೆಗಿತಾನೆ, ಗಾಬರಿ ಆಗ್ಬಿಟ್ಟಿತ್ತಲ್ಲ. ಫೋನ್ ಮೇಲೆ ಫೋನ್ ಮಾಡ್ತಾ ಮಾಡ್ತಾ ಹೋದ್ನ. ನಮ್ಮ ಅತ್ತೆ ಆಮೇಲೆ ಫೋನ್ ತೆಗೆದ್ಲು. ಫೋನ್ ತೆಗೆದ್ಬಿಟ್ಟು ನವೀನ ಎಲ್ಲಿ ಅಂದಿದ್ಕೆ ಅದೆಲ್ಲ ಆಚೆಗೆ ಹೋಗವನೆ ಅಂತ ಅಂದ್ಲು ನಮ್ಮ ಅತ್ತೆ. ಎಲ್ಲಿಗೆ ಏನು ಅಂತ ಏನು ಹೇಳಲಿಲ್ಲ, ಫೋನ ಮರ್ತ್ಬಿಟ್ಟು ಹೋಗವನೆ ಅಂತ ಅಂತ. ಅದಕ್ಕೆ ಆಮೇಲೆ ಅವರು ಆ ಫೋನ ಆಫ್ ಮಾಡಿಲ್ಲ, ಹಾಗೆ ಮಡಗ್ಬಿಟ್ಟವ್ರೆ. ಅಲ್ಲಿ ನಾವು ಅನ್ಕೊಂಡ್ರೆ ಕೆಲಸ ಎಲ್ಲ ಆಯಿತು. ಇನ್ನು ಸ್ವಲ್ಪ ಆ ಪಾರ್ವತಿ ಬಂದ್ರಷ್ಟು ಬಿಟ್ರಷ್ಟು ಅಲ್ಲೇ ಇರಲಿ, ಅವಳು ಎಷ್ಟು ದಿವಸ ಅಪ್ಪನ ಮನೇಲಿ ಇರ್ತಾಳೆ ಅಷ್ಟೂ ಒಳ್ಳೇದು ಅವ್ರಿಗೆ. ನಮಗೇನವ, ನಮಗೆ ಒಳ್ಳೇದು. ಅವಳು ಎಷ್ಟು ದಿನ ಅಪ್ಪನ ಮನೆ ಹುಡ್ಕೋತಾಳೆ, ಉಳ್ಕೊಳ್ಳಿ, ನಮಗೇನು, ನಮ್ಮ ಪಾಡಿಗೆ ನಾವು ನಿಮ್ಗೆ ಇರೋದು ಅಂದ್ಬಿಟ್ಟು ಏನೋ ಖುಷಿಯಾಗವ್ರೆ ಕಣ್ಣೇವ. ಅವ ಖುಷಿಯಾಗವ್ರೆ, ನಾನು ಹೋಯ್ತೀನಿ ತಗೋ, ಇಲ್ಲಿ ಇರಕ್ಕಿಲ್ಲ. ಅವ್ರು ಏನೋ ಒಂದು ಕಿತಾಪತಿ ಮಾಡೋರು ಏನು, ಇಲ್ಲೇ ಉಳ್ಕೊಂಡ್ರೆ ನಾನು ನವೀನು ನನ್ನ ದೂರ ಮಾಡ್ಬಿಡ್ತಾರೆ ಅಷ್ಟೇ. ಮೊದಲೇ ನಾನು ಕಂಡ್ರೆ ಆಯ್ಕಿಲ್ಲ. ನವೀನನ್ಗೆ ಅದು ಇದು ಹೇಳಿ ಚಾಡಿ ಗಿಡಿ ಚುಚ್ಚಿ ಏನು ಪರ್ಮನೆಂಟಾಗಿ ಇಲ್ಲೇ ಉಳಿಸ್ಬಿಡ್ತಾರೆ. ತಳನಲ್ಲಿ ಬರ್ತೀನಿ. ಮೊಗೈ ತಗೋದೆ.
ಅಲ್ಲ ಕಣ್ ಪಾರ್ವತಿ, ಇಷ್ಟೊತ್ತಲ್ಲಿ ನೀನು ಎಲ್ಲಿಗೆ ಹೋದಿ, ನೀ ಹೆಂಗ್ ಹೋದಿ, ಯಾರು ಕರ್ಕ ಹೋದರು, ಏನು ಎತ್ತ? ನಿಂಗೆ ಬಂದ್ಬಿಟ್ಟವಳು ನಾನು ಊರಿಗೆ ಹೋಯ್ತೀನಿ ಅನ್ಕ ನಿಂತಿದ್ಯಲ್ಲ ನೀನು, ಏನು ಕತೆ ನಿಂದು?
ಬಸ್ಸಲ್ಲಿ ಹೋಯ್ತೀನಿ, ಇನ್ನೇನು ಮಾಡೋದು?
ಅಲ್ಲ ಈಗ ಯಾವಾಗ ಬಸ್ಸಲ್ಲಿ ಹೋದಿ ನೀನು? ಆ ಮಗಿನ ಕರ್ಕೊಂಡು ಬಸ್ಸಲ್ಲಿ ಹೋಗೋದು ಏನು ಬೇಡ ಕತೆ. ಈಗ ಏನಾರು ಬಾಡಿಗೆ ಏನಾರು ಇರ್ತೀನಿ ನಾವು ವಾತರಿಕೆ ಬೇಕಾದ್ರೆ ಕುಳ್ಳ ಬರ್ತಾನೆ, ಕುಳ್ಳುನ ಕರ್ಕೊಂಡು ಹೇಳ್ತೀನಿ, ಕುಳ್ಳುನ್ಗೆ ಕರ್ಕೋಗಿ ಪಾರ್ವತಿ ಬಿಟ್ಬಿಟ್ಟು ಬಾ ಅಂತ. ಇಷ್ಟು ಅರ್ಜೆಂಟ್ ಮಾತೇನಾರು ಮಾಡ್ತಾ ಇದೆಯಲ್ಲ ಅದಕ್ಕೆ, ಇಲ್ಲ ಅಂದ್ರೆ ಇಲ್ಲೇ ಉಳ್ಕೊ ಅಂತ ನೀವ್ನಿ ಆಯ್ತಾ? ಈಗ ನೀನು ಏನು ಹೋಗೋದು ಬೇಡ, ಮಾಡೋದು ಬೇಡ, ಇವಾಗ ಉಳ್ಕೊ. ನಿಮ್ಮ ಅಪ್ಪರ್ಗೆ ಬಿಟ್ಟು ಬಾಡಿಗೆ ಏನಾದ್ರು ತರಿಸ್ತೀನಿ, ಬಿಟ್ಟು ಬಿಟ್ಟು ಏನಾರು ಮಾಡ್ಕೊಳ್ಳೋಣ, ಚಟ್ನಿ ಬಿಟ್ಟು ಏನಾರು ಮಾಡ್ಕೊಳ್ಳೋಣ. ಖಾಲಿ ಖಾಲಿ ಹೆಂಗೆ ಹೋದಿ ಇಷ್ಟು ದಿವಸ ಇದ್ಬಿಟ್ಟು.
ನಾನು ಯಾವತ್ತಾರು ಬರ್ತೀನಿ ಅಂತೀರಿ, ತಲೆ ಕೆಡ್ಸ್ಕೋಬೇಡ. ನಾನು ಏನು ಹಿಂಗೆ ಅನ್ಕೊಂಡಿದ್ದಿಲ್ಲ, ನಮ್ಮ ಅತ್ತೆಯವ್ರು ಆಡೋದು ನೋಡಿದ್ರೆ ನನಗೆ ಯಾಕೋ ಅನುಮಾನ ಕಣವ. ಅದಕ್ಕೆ ಸುಮ್ಮನೆ ಇರು, ನನ್ನ ಕೈ ಯಾರನೇ ನನ್ನ ಜೀವನ ಹಾಳು ಮಾಡ್ಕೊ ಕೂತ್ಕೊಳ್ಳೋಣ. ಅವ್ರು ಮೊದಲೇ ಸರಿಲ್ಲ, ಮೊದಲು ಅವ್ರನ್ನ ಬಿಟ್ಬಿಟ್ಟು ನಾನು ಬೇರೆ ಮನೆ ಮಾಡಬೇಕು. ಥೂ, ನವೀನ ಕೇಳಾಕಿಲ್ಲ ಅವ್ನಿಗೆ, ರವ್ವ ಅವ್ರನ್ನ ಬಿಟ್ಬಿಟ್ಟು ಬರೋಕೈತಲ್ಲ ಅಂತ ಅವ್ನಿಗೆ, ರವ್ವನ್ನ ಬಿಟ್ಬಿಟ್ಟು ಆಚೆಗೆ ಬರೋಕೈತಲ್ಲ ಅವ್ನಿಗೆ. ಏನು ಹೇಳಿದ್ರು ಏನು ಸಂಸಾರ ಹಾಳು ಮಾಡಕ್ಕೆ ನಿಂತವೆ ಬೇವರ್ಸಿ ಮುಂಡೆವು.
ಸರಿ ಕತೆ, ಏನಾರು ಇದ್ರೆ ಫೋನ್ ಮಾಡು. ಅಮ್ಮನೂ ನಾವು ಬರ್ತೀವಿ, ಗ್ರಾಚಾರ ಮುಡಿಸ್ತೀವಿ. ಹಾ, ನೀನು ಸುಮ್ಮನೆ ಏನು ತಿಳಿದಾನೆ ಏನೇನೋ ಮಾತಾಡ್ಬೇಡ. ಏನಾರು ಹಿಂಗಲ್ಲ ಹಂಗೆ ಅಂತ ಫೋನ್ ಮಾಡು. ನಿಮ್ಮ ಅಪ್ಪನ ಕರ್ಕೊಂಡು, ಕುಳ್ಳುನ ಕರ್ಕೊಂಡು, ಅಮ್ಮನ ಕರ್ಕೊಂಡ್ ಬರ್ತೀನಿ, ಅವ್ರಿಗೆ ಗ್ರಾಚಾರ ಬಿಡಿಸ್ತೀನಿ. ಏನಾರು ಎಗ್ರಾಡಿದ್ರೆ ಕೂಡ್ತವ್ರನ್ನೇ ಯಜಮಾನ್ರುಗಳನ್ನೇ ಕರ್ಕೊ ಬರ್ತೀನಿ, ನೀನು ತಲೆ ಕೆಡ್ಸ್ಕೊಬೇಡ. ಮೊದಲು ನೀನು ಹೋಗಿ ನೋಡು ಹೆಂಗೆ ಏನು ಅಂತವ. ಸುಮ್ಮನೆ ಗಲಾಟೆ ಮಾಡ್ಕೊಳಕ್ ಹೋಗ್ಬೇಡ, ನಿಂದೇನು ತಪ್ಪು ಮಾಡ್ಕೊಳಕ್ ಹೋಗ್ಬೇಡ. ಸುಮ್ಮನೆ ಅದು ಇದು ನೋಡ್ದಾನೆ ಏನು ಕಾಣ್ದಾನೆ ಬಾಯಿಗೆ ಬಂದಂಗೆ ಏನು ಮಾತಾಡಕ್ ಹೋಗ್ಬೇಡ, ಆಯ್ತಾ? ಸುಮ್ಮನೆ ಯಾಕಂಗೆಲ್ಲ ಮಾತಾಡಿ? ಸುಮ್ಮನೆ ಇರೋದಾದ್ರೆ ಏನು ಹಂಗೆ ಹಿಂಗೆ ಅಂತ ಹೇಳು. ಸರಿ, ವಾತಾರಿಗೆ ಹೋಗುವಂತೆ, ಈಗ ಬೇಡ, ಸುಮ್ಮನಿರು.
ಏ ವಾತರಿಕವ, ಏ ಸುಮ್ಮನಿರು, ಬೇಡ ಕತೆ.
ನೋಡು ಪರಾತಿ, ಇಷ್ಟೊತ್ತಲ್ಲಿ ಎಲ್ಲಿಗೆ ಹೋದಿ ನೀನು? ಏನೋ ಹತ್ರದಲ್ಲಿದ್ದದ ಹಾಂ ಹೋಗಿದ್ ಬರಕ್ಕೆ? ಇಷ್ಟೊತ್ತಲ್ಲಿ ಮಗಿನ ಕರ್ಕೊಂಡು ಎಲ್ಲಿಗೆ ಹೋದಿ ಹೇಳು. ಈಗ ಏನು ಬೇಡ, ಇನ್ನೊಂದ್ಸಲ ಸಂಜೆಗೆ ಫೋನ್ ಮಾಡು ನವೀನನ್ಗೆ. ಅವನು ಎಲ್ಲಿಗೆ ಹೋಗಿದ್ದಾನು ಇನ್ನೊಂದ್ಸಲ ಫೋನ್ ಮಾಡು. ಫೋನ್ ಮಾಡ್ಬಿಟ್ಟು ಕೇಳಿ ನೋಡಿ, ಮತ್ತೆ ಫೋನ್ಗೆ ಫೋನ್ ಮಾಡು, ಬಂದ ಏನು ಎತ್ತ ಅಂತವ.
ಆಮೇಲೆ ನಂದಿನಿಗೂ ಫೋನ್ ಮಾಡಿದೆ, ಎಲ್ಲಿಗೆ ಹೋಗಿದ್ದಾನೆ ನವೀನ ಕೇಳೋದಕ್ಕೆ ಮತ್ತೆ ಫೋನೇ ತೆಗಿನಿರುವಂತೆ. ಅದೆಲ್ಲಿ ಬಿದ್ದು ಹಾಳಾಗೋಗಿದ್ದಾರೋ ಕಣಯ್ಯ. ಸಂಜೆ ಗಂಟ ನಂದಿನಿ ಫೋನ್ ಇಟ್ಕೊ ಕೊರೆಯೋರು. ಈಗಂತೂ ಬಂದು ನಮ್ಮ ಅವ್ರ ಅಕ್ಕನೂ ಬಂದು ಸೇರಿಸ್ಕೊಂಡು, ಈಗ ಅದರ ತಮ್ಮನ ಮಗಳನ್ನು ಸೇರಿಸ್ಕೊಂಡಿದ್ದಾರಂತೆ. ಊರವ್ರನ್ನೆಲ್ಲ ತಂದು ತುಂಬ್ಕೊಳ್ಳಿಕ್ಕಂತಾಕೋ. ನವೀನ ಗೇದಿ ಗೇದಿ ಸಾಯ್ತಾನೆ, ಸತ್ಯ ಹಾಳಾಗೋಗ್ಲಿ ಅವನು. ಊರು ಊರು ಇರ ದೊಂಬಿನೆಲ್ಲ ಮನೆಗೆ ತಂದು ಸೇರಿಸ್ಕೊಳ್ಳಿ. ಇವ್ನಿಗೆ ಏನಾಗಬೇಕು, ಇವ್ನ ಮತ್ತೆ ಏನಾಗಬೇಕಾಗಿರೋದು? ಏನೋ ಸೂರ್ಯನ ಒಂದು ಬೋಗಿಗೆ ಮನೆ ಮಾಡ್ಕೊಟ್ಬಿಟ್ಟವ್ರೆ, ದೊಡ್ಡದ ಜಾಗದೆ ಅಂದ್ಬಿಟ್ಟು ಧರ್ಮಛತ್ರದಂಗೆ ತುಂಬ್ಸ್ಕ ಕುತ್ಕತ್ತವ್ರೆ. ನವೀನ ತಂದಿ ತಂದಿಯಲ್ಲಿ ಎಡ್ಕೋದು ಅದು ಇದು ಸಾಮಾನುಗಳನ್ನೆಲ್ಲವ. ಇವ್ರು ತಂದಿ ಅನ್ಯಾಯ ಮಾಡೋದು ಊರವ್ರನ್ನೆಲ್ಲ ತುಂಬ್ಕೊಂಡು. ಥೂ, ನವೀನ ಹೇಳಿದ್ರೆ ಅರ್ಥ ಮಾಡ್ಕೊಳಕಿಲ್ಲ. ಏನೋ ಮತ್ತೆ ಉಣ್ಕೊಂಡು ತಿನ್ಕೊಂಡು ಇರ್ಬೇಕು ತಾನೆ. ಏನೋ ನಂಟ್ರು ಆಗ ಈಗ ಕಣವ. ಅವರೆಲ್ಲ ಬಂದು ಕುತ್ಕೊಂಡ್ರೆ ಚಂದ ಬಾಬಾ ಸಂಡೆ ಗಂಟವ. ಇರೋರ್ನೆಲ್ಲ ತಂದು ಕೂರ್ಸ್ಕೊಳ್ಳೋದು ಕಣವ. ದುಡಿಯೋದು ನೋಡ್ರೆ ನವೀನ ಒಬ್ನೇಯ. ಅವ್ರು ಏನಾರು ಮುದ್ಕರು ದುಡ್ಡು ಬರ್ತದೆ. ಆಮೇಲೆ ಯಾರಿಗೂ ಕಾಣ್ದಂಗೆಲ್ಲ ಕಾಣ್ದಂಗೆ ಬಡ್ಡಿ ದುಡ್ಡು ಕೊಟ್ಟದೆ ಗೊತ್ತದೆಲ್ಲವ ನನಗೆ ಗೊತ್ತು. ನವೀನ ಹೋಗೋದು ಹೇಳಿದ್ರೆ ನವೀನ ನಂಬಕ್ಕಿಲ್ಲ. ಆಮೇಲೆ ಯಾ ದುಡ್ಡು ಈ ದುಡ್ಡು ಎಲ್ಲ ಬರ್ತದೆ, 1 ರೂಪಾಯಿ ಒಂದು ಪೈಸೆನೂ ಖರ್ಚು ಮಾಡೋಕ್ಕಿಲ್ಲ. ನಂದಿನಿ ಮಾತ್ರ ಬಂದಾಗ ನಂದಿನಿ ಮಾತ್ರ ಖರ್ಚು ಮಾಡೋದು. ಅವರು ಗಂಟು ಕಟ್ಕ ಕೂತ್ಕೋತವ್ರೆ. ಇಲ್ಲಿ ನವೀನ ಮನೆ ಕಟ್ತೀನಿ ಮನೆ ಕಟ್ತೀನಿ ಅಂತ ಅಂತ ಕೂತವ್ನೆ ಅಷ್ಟೇ, ಒಂದು ಪೈಸನೂ ಇಲ್ಲ ಕೈಯಲ್ಲಿ. ಗೇದಿದ್ನೆಲ್ಲ ಸುಮ್ಮನೆ ತಿನ್ನಕ್ಕೆ ಉಣ್ಣಕ್ಕೆ ಅಂದ್ಬಿಟ್ಟು ಖರ್ಚು ಮಾಡ್ತಾ ಕೂತವ್ನೆ. ಮಾಡ್ತೀನಿ ಹೋಗಿ, ಇರೋ ದುಡ್ಡನ್ನೆಲ್ಲ ಸರಿಯಾಗಿ ಲೆಕ್ಕಕ್ಕೆ ಇಸ್ಕೊತೀನಿ ತಿಂಗಳು ತಿಂಗಳು. ಅವ್ನು ಹಂಗೆ ಬಿಟ್ಬಿಟ್ರೆ ಎಲ್ಲನೂ ಚಿಂದಿ ಮಾಡಕ್ ಬಿಡ್ತಾನೆ. ಅವ್ರು ತಿನ್ಕೊಂಡು ಉಣ್ಕೊಂಡು ಜಾಲೆ ಮಾಡ್ಬಿಟ್ಟು ಕಡ್ದೋಯ್ತಾರೆ. ಅನ್ಭವಿಸೋದ್ಯಾರು? ನಾವು ಬಂದು ಬೀದಿಲಿ ಬಿಡ್ಬೇಕಾಯ್ತದೆ.
ಸರಿ ಕತೆ, ಅಮ್ಮ ಬಂದ್ಮೇಲೆ ಹೇಳ್ಬಿಡು. ಹಂಗಂತವ ಹೋಯ್ತೀನಿ ಕಣಮ್ಮ ಅಂತವ. ಅಮ್ಮ ಎಲ್ಲ ಬೇಜ್ ಗೀಜಲ್ ಮಾಡ್ಕೊಂಡದ ಏನೋ ಕಣಯ್ಯ.
ನಾನು ಅಮ್ಮನಿಗೆ ಹೇಳ್ತೀನಿ ಬಿಡು, ಕಿವುಡಮ್ಮನಿಗೆ. ಇಲ್ಲ ಕಿವುಡಮ್ಮನೆ ಕರ್ಕೊ ಹೋಗೋನು ಬಂದಿದ್ರೆ. ಅಲ್ಲಿ ಮಾಡೋದಕ್ಕೆ ಬಾಣ್ತನ ಮಾಡಬೇಕಲ್ಲ, ಯಾರೂ ಇಲ್ಲ ಈಗ ಮಾಡೋರು. ಸರಿ, ಇನ್ನೊಂದ್ಸಲ ಯಾವಾಗ್ಲಾರು ಬಂದಾಗ ಕರ್ಕೊ ಬರ್ತೀನಿ. ಅವ ಬಾ ನೀನು ಬರಂಗಿದ್ರೆ ನನ್ನ ಜೊತೆಗೆ ಒಂದು 4 ದಿವಸ ದುಡ್ಡು ಬರುವೆ.
ವಾ ಮುಂಡೆ ಹಟ್ಟಿಗ ಅಯ್ಯೋ ಬೇಡ ಕಣವ, ಬೇಡ ಕತೆ. ಏನಾರು ಬಂದಾಗ ಒಂದು ದಿವಸ ಬರ್ತೀನಂತೆ, ಈಗ ಬರಕಿಲ್ಲ. ಏನಾರು ಇದ್ರೆ ಫೋನ್ ಮಾಡು, ಬರ್ತೀನಿ. ಅಲ್ಲೇನು ಉಣ್ಣಕ್ಕೆ ಬರೋಣವ? ಏನೋ ಬೀಗ್ತಿ ಅನ್ಬಿಟ್ಟು ನೆಟ್ವರ್ಕ್ ನೇರವಾಗಿ ಮಾತಾಡ್ಸ್ಕೊಂಡು ಮರ್ಯಾದೆ ಕೊಟ್ಕೊಂಡಿದ್ದಾಳೆ.
ಏ ಅವಳು ಯಾಕವ? ನಮ್ಮ ಅತ್ತೆ ಯಾಕೆ ನೀನು ಮಾತಾಡ್ಸ್ಬೇಕು? ನಾನಿಲ್ವಾ ಬಾ. ನೀನು ಇಷ್ಟನ್ನೆಲ್ಲ ಅನ್ಕೊಬಿಟ್ರೆ ಅಷ್ಟೇ. ಅವರು ಮಾನ್ಗೆಟ್ಟವ್ರಂಗೆ ಎಷ್ಟು ಉಗ್ದ್ರು ಮಾನ ಮರ್ಯಾದಿಲ್ದಂಗೆ ಇರ್ತಾರೆ. ನೀನು ಯಾತಕ್ಕೆ ಹಂಗೆ ಅಂಗಾಡಿ ನೀನು? ಸುಮ್ಮ ಬಾ ನೀನು. ಇಲ್ಲಿ ಏನು ಕೆಲಸ ನಿಮಗೆ? ಹೊಲಕ್ಕೆ ಹೋಯ್ತಾ ಇಲ್ವಲ್ಲ, ಬರಂಗಿದ್ರೆ ಬಾ, ಒಂದು ವಾರ ದುಡ್ಡು ಬರುವಂತೆ.
ಏ ಇಲ್ಲ ಕತೆ, ಹೋಗು ಬರತಿ. ಇನ್ನೊಂದು ದಿವಸ ಬರ್ತೀನಂತೆ, ತಲೆಗೆಲ್ಲ ಕೆಡಿಸ್ಕೋಬೇಡ. ಈಗ ಕೆಲಸ ಅದೇ, ಹೊಲಕ್ಕೆಲ್ಲ ಹೋಗ್ಬೇಕು. ಆಮೇಲೆ ನಿಮ್ಮ ಅತ್ತಿಗೆ ಅವಳಲ್ಲ, ನಿಮ್ಮ ಅತ್ತಿಗೆನೂ ಬಸ್ರಿ ಅಲ್ವಾ?
ಇನ್ನು ಸ್ವಲ್ಪ ದಿವಸ ಅವರು ಬಾ ಅಂತಾನೆ ಇದು ಸೀಮಂತ ಶಾಸ್ತ್ರ ಮಾಡಿ ಕಳಿಸ್ಬಿಡ್ತೀವಿ. ಆಮೇಲೆ ಬೇಕಾದ್ರೆ ಬರ್ತೀನಿ ನಡಿ. ನಾನು ಈಗ ಬಸ್ರಿಯಲ್ಲಿ ಬಿಟ್ಬಿಟ್ಟು ಬರೋಕ್ಕಾಗದ? ಬರ್ತೀನಂತೆ, ಮಗ ಹುಷಾರಾಗಿ ನೋಡ್ಕೊ. ಇರು ಒಂದು ಇರೋಕಿಲ್ಲ ಅಂತಿದ್ದಿ. ಸಣ್ಣ ಪುಟ್ಟ ವಿಚಾರಕ್ಕೆಲ್ಲ ಹಿಂಗೆ ತಲೆ ಕೆಡ್ಸ್ಕೊಂಡು ಏನೇನೋ ಯೋಚನೆ ಮಾಡ್ಕೊಂಡು ನಮಗೂ ತಲೆ ಕೆಡ್ಸ್ತಾ ಕೂತಿದ್ದಿ.
ಏ, ಇಲ್ಲಕ್ಕ, ಸುಮ್ಮನಿರವ, ನಿಂಗೆ ಗೊತ್ತಾಯ್ತಿಲ್ಲ ಕತೆ. ನಮ್ಮ ಅತ್ತೆಯವರು ಎಷ್ಟು ಕ್ರಿಮಿನಲ್ ಬುದ್ಧಿ ಅಂತ ನಿನಗೆ ಇನ್ನೂ ಗೊತ್ತಿಲ್ಲ. ಅಲ್ಲಿದ್ದಿ ನಾನು ಅನುಭವಿಸ್ತೇವನ್ನೆಲ್ಲ, ನನಗೆ ಮಾತ್ರ ಚೆನ್ನಾಗಿ ಗೊತ್ತು ಅವ್ರು ಎಂಥ ಕ್ರಿಮಿನಲು, ಎಂಥ ಮಾಸ್ಟರ್ ಮೈಂಡ್ಗಳು ಅವ್ರದ್ದು ಅಂತವ. ಭಾರಿ ಅವರೇ. ಎಷ್ಟು ಕ್ರಿಮಿನಲು ಅಂದರೆ ಯಪ್ಪ, ಹೇಳೋಕ್ಕಾಗಿಲ್ಲ. ಬರೀ ಎಲ್ಲ ದುರ್ಬುದ್ಧಿನೇ ಅವ್ರ ತಾವಿರೋದು. ಸುಮ್ಮನೆ ಇವು ಇವತ್ತಾರೆ ಅವ್ರ ಮಾತೇನಕ್ಕೆ ತಾಳು. ನವೀನ ಗಿವಿನ ಬಂದ್ಗಿನಿ ಬಂದೇನೋ ಫೋನ್ ಮಾಡಿ ಬರ್ತೀನಿ.
ಅಲ್ಲ, ಎಣ್ಣೆ ಯಾಕೆ ಹಿಂಗೆ ತಲೆ ಕೆಡ್ಸ್ಕೊ ಕೂತಿದ್ದದು? ಫೋನ್ ತೆಗಿದ್ದಾರದ್ಕೆಯ? ಅಯ್ಯೋ ರಾಮ. ಹೋಗು, ಇನ್ನೊಂದು 15 ದಿವಸ ತಿಂಗಳು ಇರ್ತೀನಿ ಕಣವ, ಇಲ್ಲಿಂದ ಒಯ್ಕಿಲ್ಲ ಅಂತ ಅಂದವಳು ಆ ಥರ ಇವಳೆಯ. ಈಗ ಬಂದ್ಬಿಟ್ಟು ನಾನು ಇರೋಕ್ಕೆ ಇಲ್ಲ, ನಾನು ಮಾಡೋಕ್ಕೆ ಇಲ್ಲ, ನಾನು ಒಯ್ತೀನಿ ಅಂತ ಅಂತಾರ ಅವಳು ಇವಳೆಯ. ಅಯ್ಯೋ, ಗಳಿಗೊಂಥರ ಜ್ಞಾನ, ಗಳಿಗೊಂಥರ ಗ್ರಾಚಾರ ಜ್ಞಾನ ಇವಳ್ದು. ಇವಳನ್ನುವೇ ನಂಬ್ಕೊಂಡು ಕೂತ್ಕೋ. ಅಯ್ಯೋ, ಏನಾರು ಮಾಡ್ಕೊಳ್ಳಿಕ್ಕಂತಕೋ. ಇವ್ರ ಜೊತೆ ನಾವು ಆಡಿ ಸಾಯಕ್ಕೆ ಆಯ್ತಿಲ್ಲ ಕತೆ. ಏನಾರು ಮಾಡ್ಕೊಳ್ಳಿ, ನಾವೇನು ಮಾಡೋದು? ಹೇಳಿದ್ರು ಕೇಳಕ್ಕಿಲ್ಲ, ಮಟ್ಟಕ್ಕಿಲ್ಲ ಇವು. ತಾಳು, ಏನಾರು ಮಾಡ್ತೀನಿ, ಹಂಗೆ ಕಳ್ಸೋಣ. ಬರೀ ಕೈಲಿ ಕೋಳಿ ಗಿಡಿ ಬಾಡ್ನ ಹೆಸರು ಮಾಡ್ತೀನಿ. ವಾತಾವರಣ ಎಗ್ರೆ ಮೀನಿಗೆ ತರ್ಸನು, ಅಚ್ಚುಕಟ್ಟಾಗಿರವೆಲ್ಲ ಮರಿ ಬಣ್ಣರು ತರ್ಸನು. ಈಗೆಲ್ಲಿ ಏನು ಚೆನ್ನಾಗಿದೆ ಇಷ್ಟೊತ್ತಲ್ಲಿ ತರ್ಸರೆ? ವಾತಾವರಣ ಕುಯ್ಕೊಂಬಡಿಕೊಂಡಿರ್ತಾರೆ. ಏನು ಬೇಡ ಅದು, ಏನು ಒಬ್ಗೆ ಬಿಟ್ಟು ಮಾಡ್ಕೊಡೋಣ. ಅತ್ತಗಾರು ಹೇಳಿದ್ರೆ ಒಂದು 3 ದಿವ್ಸಕ್ಕೆ ಮುಂಚೆಗ್ಲೇ ಏನಾರು ಮಾಡಿ ಮಡಗಿರೋದು ಚಕ್ಕಿಕ್ಲಿ ಎಲ್ಲನೂ. ಇವಳು ಹಿಂಗೆ ಆತ್ರಗಟ್ಟೊಳಗೆ ಇವಳು ಬೇರೆ ಆಡ್ತಾ ಕೂತಾಳೆ. ಕಾಸ್ಲೆ ಕೊಟ್ಟಳಿಸ್ಬಿಡ್ತೀನಿ ಕಂತಾಕೋ. ಹಾಲ್ಗಲ್ ಮಾರಿ ಒಂದು 500 ಮಡಿಕೊಂಡಿವ್ನಿ, ತಿಂಡಿ ಗಿಂಡಿ ತಕೋ ಹೋಗ್ಲಿ, ಇನ್ನೇನು ಮಾಡೋಣ.
ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಅಲ್ಲಿ ಲೈಫಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಲೈಕ್ ಕೊಟ್ಬಿಡಿ. ಬರೋದಾ ಮತ್ತೆ.